ಸಚಿವ ಸಂಪುಟದಲ್ಲಿ ಮತ್ತು ಎಲ್ಲ ನಮ್ಮ ಇಲಾಖೆ ಮತ್ತು ಪರಿಸರ ತಜ್ಞರ ಜೊತೆಯಲ್ಲಿ ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂತಹ ಒಂದು ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ.
ಸರ್, ಅನಧಿಕೃತ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳದ್ದು.
ಮತ್ತು ರೆಸಾರ್ಟ್ಗಳೇನಿದೆ, 2015ರ ನಂತರ ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ, ಆ ಒತ್ತುವರಿ ತೆರವು ಮಾಡಬೇಕು ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ.
ಸರ್, ಇದು ಸರ್, ಇಲ್ಲ, ಈ ಅನಧಿಕೃತ ಸರ್ ಒಂದು
ಪಡೆ ರಚನೆ ಮಾಡ್ತೀವಿ ಅಂತ ಹೇಳಿದ್ದೇನೆ. ಈಗ ನಮ್ಮ ಅರಣ್ಯ ಇಲಾಖೆಯ ಮುಖ್ಯಸ್ಥರೇನಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಪಡೆ ರಚನೆ ಮಾಡಿ ಅದನ್ನು ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನು ತೆರವುಗೊಳಿಸುವಂತ ಒಂದು ಕೆಲಸ ಪ್ರಾರಂಭ ಮಾಡ್ತೇವೆ.
ಸರ್ ಒಂದು ಸರ್
ಈಗಾಗಲೇ ಒತ್ತುವರಿ ತೆರವು ಕಾರ್ಯ ಪ್ರಾರಂಭ ಆಗಿದೆ.
ಸರ್, ಅರಣ್ಯ ಇಲಾಖೆಗೆ ಸರ್.
ರಾಜ್ಯದಲ್ಲಿ ಇವತ್ತು ತನುಡಿ ಸರ್ವೆ ನಂಬರ್ 9, 21, 22, 23, 72, 92ರಲ್ಲಿ ಟೋಟಲ್ 36 ಎಕರೆ ಎನ್ಕ್ರೋಚ್ಮೆಂಟ್, ಅದನ್ನು ತೆರವುಗೊಳಿಸಲಿಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿದ್ದಾರೆ.
ಸರ್ ಈಗ
ಸರ್ ರಾಜ್ಯಾದ್ಯಂತ
ಸರ್ ಒಂದು
ಕೊಪ್ಪ, ಕೊಪ್ಪ, ಚಿಕ್ಕಮಗಳೂರು ಕೊಪ್ಪದಲ್ಲಿ
ಸ್ವಲ್ಪ ಡೀಟೇಲ್ಸ್ ಇದೆ ಸರ್, ಯಾವ್ಯಾವ ಏರಿಯಾ? ಮೂಡಿಗೆರೆ, ಚಿಕ್ಕಮಗಳೂರು, ಮಡಿಕೇರಿ.
ಹೇಳಿದೆ ಈಗಲೇ, ಚಿಕ್ಕಮಗಳೂರು ಕೊಪ್ಪದಲ್ಲಿ ಅಂತ
ಸರ್ ಒಂದು ಈಗ ನೀವು ಹೋಮ್ ಸ್ಟೇ ತೆರವುಗಳು
ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ತೆರವಿನ ಒಂದು ನೆಪವೊಡ್ಡಿ ಯಾರು ಅಧಿಕೃತವಾಗಿ ಏನಾದರೂ ಅವರವರ ಜಮೀನಿನಲ್ಲಿ ಮಾಡಿಕೊಂಡ್ರೆ, ಕಾನೂನುಬದ್ಧವಾಗಿ ಎಲ್ಲ ಪರವಾನಗಿ ತೆಗೆದುಕೊಂಡ್ರೆ ಅವರಿಗೂ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಆದರೆ ಯಾರು ಇವತ್ತು ಅಕ್ರಮವಾಗಿ ಅರಣ್ಯ ಇಲಾಖೆಯ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಯಾರು ಇವತ್ತು ಹೋಮ್ ಸ್ಟೇ ಆಗಲಿ ಅಥವಾ ಇವತ್ತು ಏನು ನಮ್ಮಲ್ಲಿ ನಿರ್ಮಾಣ ಮಾಡಿದ್ದಾರೆ, ಅವೆಲ್ಲವನ್ನು ಕಟ್ಟುನಿಟ್ಟಾಗಿ ತೆರವುಗೊಳಿಸಬೇಕು ಅಂತ ಹೇಳಿದ್ದೇವೆ. ಅದರಲ್ಲಿ ಏನಾಗಿದೆ ಏನಿದೆ ಅಂದರೆ, 3 ಎಕರೆ ಒಳಗಡೆ ಇದ್ದಂಥವರಿಗೆ ತೆರವುಗೊಳಿಸಬಾರ್ದು ಅನ್ನುವಂಥದ್ದು ನಮ್ಮ ಸರ್ಕಾರದ ನಿಲುವು ಎನ್ನುವ ಆದೇಶ ಇದೆ. 2015ರಲ್ಲಿ ನಾವು ಉಚ್ಚ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟ್ ಅನ್ನು ಕೊಟ್ಟಿದ್ದೇವೆ. ಯಾರ್ಯಾರು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಗಳನ್ನು ಹಾಕಿದ್ದಾರೆ ಮತ್ತೆ ಅದರಲ್ಲಿ 90ರಿಂದ 95% ಅರ್ಜಿಗಳು ತಿರಸ್ಕೃತವಾಗಿದ್ದಾವೆ. ಆ ತಿರಸ್ಕೃತವಾದಂಥ ಅರ್ಜಿಗಳೇನಿದೆ, ಸುಮಾರು ವರ್ಷದಿಂದ ಅವರು ಅಲ್ಲೇ ಉಳುಮೆ ಮಾಡ್ತಾ ಇದ್ದಾರೆ ಅಥವಾ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಇಂಥವು ಅನೇಕ ಪ್ರಕರಣಗಳಿದ್ದಾವೆ, ಸಾವಿರಾರು ಪ್ರಕರಣಗಳು, ಸುಮಾರು 1 ಲಕ್ಷಕ್ಕಿಂತಲೂ ಜಾಸ್ತಿ ಅರ್ಜಿಗಳು ಆ ರೀತಿಯಲ್ಲಿ ಇದೆ. ಹೀಗಾಗಿ ಅಂಥವುಗಳು ಸುಪ್ರೀಂ ಕೋರ್ಟ್ಗೆ ನಾವು ಒಂದು ಅಫಿಡವಿಟ್ ಕೊಟ್ಟಿದ್ದೇವೆ. ಏನು ಅಂತ ಹೇಳಿದರೆ, ಅವು ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ತೀವಿ, ಅವರಿಗೆ ಪುನರ್ವಸತಿ ಕಲ್ಪಿಸಿಕೊಡ್ತೀವಿ, ಅಲ್ಲಿವರೆಗೆ ಅವರಿಗೆ ತೆರವುಗೊಳಿಸುವುದಿಲ್ಲ ಅನ್ನುವಂಥ ಒಂದು ಅಫಿಡವಿಟ್ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದೇವೆ.
Sir, home ಸ್ಟೇಗಳಿಗೆ
sir, ಈಗ ಸರ್ ಸರ್
ದುರದೃಷ್ಟವಶಾತ್ 2015ರ ನಂತರನೂ ಬಹಳಷ್ಟು ಒತ್ತುವರಿ ಆಗಿದೆ.
sir, home
2015ರ ನಂತರ ಏನು ಒತ್ತುವರಿ ಆಗಿದೆ ಅದನ್ನು ನಮ್ಮ ಇಲಾಖೆ ಅಧಿಕಾರಿಗಳು ಸ್ಪಷ್ಟವಾಗಿ ಗುರುತಿಸಿ ಅವೆಲ್ಲ ಒತ್ತುವರಿ ಇತ್ತೀಚೆಗೆ ಏನು ಜಾಸ್ತಿ ಆಗಿದೆ ಅಂಥವೆಲ್ಲವದಕ್ಕೆ ತೆರವು ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ನಾನು ತೆರವು ಮಾಡಬೇಕು ಅಂತ ಸೂಚನೆಯನ್ನು
sir ಗೈಡ್ಲೈನ್ಸೇ ಮಾಡಿಲ್ಲ ಸರ್.
ಈ ಅರ್ಜಿ ಬಂದಂತ
ಕೊಟ್ಟಿದ್ದೇನೆ. ಅರಣ್ಯ ಇಲಾಖೆಯಲ್ಲಿ ಜಮೀನು ಒತ್ತುವರಿ ಮಾಡಿಕೊಂಡು ಹೋಮ್ ಸ್ಟೇ ಮಾಡಿದ್ದಾರೆ.
ಏನಾಗಿದೆ ಅದ್ರ ಬಗ್ಗೆ ಇವತ್ತು ನಾವು ವಿಚಾರಣೆ ಮಾಡ್ತೀವಿ, ವರದಿ ತರಿಸ್ತೀವಿ. ಅದನ್ನು ಉದ್ದೇಶಪೂರ್ವಕವಾಗಿ ಯಾರಾದರೂ ಅವ್ರ ಕೈವಾಡಿದೆ, ಅವರು ಸೇರ್ಕೊಂಡಿದ್ದಾರೆ, ಕೊಲ್ಯೂಡ್ ಆಗಿದ್ದಾರೆ ಅಂತ ಹೇಳಿದ್ರೆ ಕಾನೂನು ರೀತ್ಯ ನಮ್ಮ ನಿಯಮ ಪ್ರಕಾರ ಕ್ರಮ ತಗೊಳ್ತೀವಿ. ನೂರಾರು ಜನ ಮೃತಪಡ್ತಾ ಇದ್ದಾರೆ. ಈ ಸನ್ನಿವೇಶದಲ್ಲಿ ಆದಷ್ಟು ಶೀಘ್ರದಲ್ಲಿ ಎಷ್ಟು ಒತ್ತುವರಿ ಆಗಿದೆ ಅಂತೇಳಿ ಗಮನಕ್ಕೆ ಬಂದಂತದ್ದು ತೆರವುಗೊಳಿಸಿ ಅಂತ ಹೇಳಿದ್ದೇವೆ. ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೂ ಸೂಚನೆ ಕೊಟ್ಟಿದ್ದೇನೆ.
ಸರ್, ಯಾದಗಿರಿ ಜಿಲ್ಲೆ.
ಅಲ್ಲ, ಕೇಳಿ ಹೇಳ್ತೇನೆ.
ಇಲ್ಲ ಅಂತ ಹೇಳಿದ್ರೆ ಎಷ್ಟಾಗಿದೆ ಸರ್ ಇದುವರೆಗೂ?
ಗಾಡ್ಗಿಲ್ ವರದಿ ಬಂತು, ಆಮೇಲೆ ಕಸ್ತೂರಿ ರಂಗನ್ ವರದಿ ಬಂದು ಈಗ 10 ವರ್ಷ 11ನೇ ವರ್ಷ ನಡೀತಾ ಇದೆ. ಇವತ್ತು ಯಾವ ಮಟ್ಟದಲ್ಲಿ ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು, ಜೀವನ ಬೇಕು, ಜೀವನೋಪಾಯನೂ ಬೇಕು. ಇಂಥ ಪರಿಸ್ಥಿತಿಯಲ್ಲಿ ಸತತವಾಗಿ ಬಂದಂಥ ಸರ್ಕಾರಗಳು ಇವತ್ತು ಜನರ ಒತ್ತಡ ಇರ್ಬೋದು, ಮತ್ತೊಂದು ಇರ್ಬೋದು, ಇವೆಲ್ಲವೂ ಇದೆ. ಹೀಗಾಗಿ ತತ್ಕ್ಷಣವೇ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ ಹೇಳಿಕ್ ಆಗೋದಿಲ್ಲ. ಪ್ರಾಮಾಣಿಕವಾಗಿ ಇವತ್ತು ಪರಿಸರ ಪ್ರಕೃತಿ ಉಳಿಸಬೇಕು ಅಂತೇಳಿ ಹೇಳಿ ವಿಶೇಷವಾಗಿ ಪಶ್ಚಿಮ ಘಟ್ಟದಲ್ಲಿ ಏನು ಪಶ್ಚಿಮ ಘಟ್ಟದಲ್ಲಿ ಒತ್ತುವರಿ ಆಗಿದೆ, ಆ ಒತ್ತುವರಿ ತೆರವು ಮಾಡಬೇಕು ಅಂತೇಳಿ ಹೇಳಿ ಒಂದು ನಮ್ಮ PCCF half ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಒಂದು ನಾವು ಒತ್ತುವರಿ ತೆರವು ಕಾರ್ಯಪಡೆ ರಚನೆ ಮಾಡ್ತಾ ಇದ್ದೇವೆ. ಅದರ ಮೇಲೆ ಎಲ್ಲೆಲ್ಲಿ 2015 ನಂತರ ಒತ್ತುವರಿ ಆಗಿದೆ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಅವೆಲ್ಲವನ್ನು ನಿರ್ದಾಕ್ಷಿಣ್ಯವಾಗಿ ತೆರವು ಮಾಡುವಂತ ಕೆಲಸ ನಮ್ಮ ಕಡೆ 3,000 ಅಧಿಕೃತವಾಗಿ, ಅನಧಿಕೃತವಾಗಿ ಸುಮಾರು 10,000 ಎಕರೆ ಒತ್ತುವರಿ ತೆರವು ಮಾಡಿದ್ದೇವೆ. ಅನಧಿಕೃತ ಅಂತ ಹೇಳಿದ್ರೆ ಅದು ಯಾವುದೇ ನೋಟಿಸ್ ಆಗಲಿ ಮತ್ತೊಂದಾಗ್ಲಿ ಕೊಡದೆ ಕೊಟ್ರೆ ಮತ್ತೆ ಅದಕ್ಕೆ 64
Sir, every encroachment is illegal. Legal and illegal, there is no encroachment. Total, how much is the area encroached in forest areas as per the survey report?
I have already told that nearly 2 lakh acres of forest land, more than 2 lakh acres of forest land has been encroached.
Total.
Already this matter is before the High Court. We have given an affidavit before the High Court that 2 lakh acres of
No. Of this, how much is resort? Can you give us a breakup of this? How much is resort? How much is homes? How much is homestay? How much is construction? How much is road?
that details I'll have to get it and then give it to you.
But sir, why is the delay in getting 1 year back?
It all report is there, but today I've got a press conference regarding this international conference.
Sir, coming to elephant.
ಅರಣ್ಯ ಇಲಾಖೆ ಅರಣ್ಯಕ್ಕೆ ಹೋಗಿ ಅಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಮಾಡಿ ಅಲ್ಲಿ ಓಡಾಡಿ ಎಲ್ಲ ಅಲ್ಲಿ ನಮ್ಮಲ್ಲಿ ಸುಮಾರು ಆನೆ ಕಾರ್ಯಪಡೆ ಇದ್ದಾವೆ. ಅದ್ರ ಜೊತೆಯಲ್ಲಿ ರ್ಯಾಪಿಡ್ APC ಅಂದ್ರೆ ಆಂಟಿ ಪೋಚಿಂಗ್ ಕ್ಯಾಂಪ್ಸ್ಗಳಿದ್ದಾವೆ. ನಾನು ಖುದ್ದಾಗಿ ಸುಮಾರು ಕಡೆ ಹೋಗಿದ್ದೇನೆ, ಆಂಟಿ ಪೋಚಿಂಗ್ ಕ್ಯಾಂಪ್ ಭೇಟಿ ಕೊಟ್ಟಿದ್ದೇನೆ. ಮತ್ತೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಹೋಗಿದ್ದಾರೆ. ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ಅರಣ್ಯದಲ್ಲಿರುವಂತಹ ಏನು ಕಳೆ ಇದೆ, ಲ್ಯಾಂಟಾನ ಮತ್ತೊಂದು ಅದನ್ನು ತೆಗಿಲಿಕ್ಕೆ ಎಲ್ಲ ಶಿರೂರದಲ್ಲಿ ದುರಂತ ಆಗಿದೆ, ಅದು ಎಲ್ಲರ ಒಂದು ಕಣ್ಣು ತೆರೆಸಿದೆ. ಈಗೇನು ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ಏನು ವರದಿ ಇದೆ, ಅದನ್ನು ಸಂಪೂರ್ಣವಾಗಿ ಏನು 3 ಸದಸ್ಯರು ಏನು ವರದಿಯನ್ನು ಕೊಟ್ಟಿದ್ದಾರೆ, ನಮ್ಮ ಕಾರಿಡಾರ್ ಮಾಡುವಂಥದ್ರ ಬಗ್ಗೆ ಮತ್ತು ಇದಕ್ಕೆ ಏನು ಸರ್ಕಾರದ ವತಿಯಿಂದ ಎಷ್ಟು ಅನುದಾನ ಬೇಕಾಗ್ತದೆ, ಎಲ್ಲೆಲ್ಲಿ ತೆರವುಗೊಳಿಸಬೇಕಾಗ್ತದೆ, ಇದೆಲ್ಲದರ ಬಗ್ಗೆ ಪ್ರಥಮ ಹಂತದಲ್ಲಿ ಈಗಾಗಲೇ ನಾವು ತೆರವುಗೊಳಿಸುವಂಥ ಒಂದು ಕಾರ್ಯಕ್ರಮ ಯೋಜನೆ ಹಾಕಿಕೊಂಡಿದ್ದೇವೆ. ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದಕ್ಕೆ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇವೆ. ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಕಾರ್ಯಕಾಲದಲ್ಲಿ ಒತ್ತುವರಿಗೆ ಝೀರೋ ಟಾಲರೆನ್ಸ್. ಯಾವ್ದು ಹಿಂದೆ ಒತ್ತುವರಿ ಆಗಿದೆ ಈಗಾಗಲೇ ಹೇಳಿದ್ದೇನೆ. ಬಹಳಷ್ಟು ಒತ್ತುವರಿಗಳಿಗೆ ನಾವು ತೆರವುಗೊಳಿಸ್ತಾ ಇದ್ದೇವೆ. ಉದಾಹರಣೆಗೆ ಬೆಂಗಳೂರಿನಲ್ಲಿ ಕೊತ್ನೂರದಲ್ಲಿ 17 ಎಕರೆ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಆಗಿತ್ತು. ಭಾಳ ನಾನೇ ಖುದ್ದಾಗಿ ಯಾರು ಕಂದಾಯ ಇಲಾಖೆ ಹಿರಿಯ ಅಧಿಕಾರಿ ಅಸಿಸ್ಟೆಂಟ್ ಕಮಿಷನರ್ ಅವರು ಮತ್ತು ತಹಶೀಲ್ದಾರ್ ಅವರು ಅದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಅವರು ಒಂದು ರೀತಿಯಲ್ಲಿ ಸಂಚು ಮಾಡಿ ಬೇರೆಯವರಿಗೆ ಆ ಜಮೀನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಉದ್ದೇಶ ಆಗಿತ್ತು. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿ ಕೋರ್ಟ್ಗೆ ಹೋಗಿ ಮತ್ತೊಂದು ಹೋದರು, ಎಲ್ಲ ಹೋದರು. ವಾಪಸ್ಸು ಅರಣ್ಯ ಇಲಾಖೆಗೆ ಸುಮಾರು 500 ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿ ಇದೆ, ವಾಪಸ್ ತಗೊಂಡಿದ್ದೀವಿ. ಟ್ರೀ ಪಾರ್ಕ್ ಮಾಡ್ತಾ ಇದ್ದೀವಿ. ಮೊನ್ನೆ ಹೋಗಿ ಅದನ್ನು ನಾವು ನಮ್ಮ ಸ್ವಾಧೀನದಲ್ಲಿ ತೆಗೆದುಕೊಂಡಿದ್ದೇವೆ. ಹಳ್ಳಿಗಳಿದ್ದಾವೆ. ನಾನು ಅಧ್ಯಯನ ಮಾಡಿದ ಪ್ರಕಾರ ಕಸ್ತೂರಿ ರಂಗನ್ ವರದಿಯಲ್ಲಿ ಇವತ್ತು ಉಲ್ಲೇಖಿಸಿದಂಥದ್ದು. ಹೀಗಾಗಿ ಸುಮಾರು ಹೆಕ್ಟರ್ಸ್ ಇದೆ, ಅದರಲ್ಲಿ 20,000 ಸಮಥಿಂಗ್ ಎಷ್ಟು ಹೆಕ್ಟರ್ ಇದೆ ಪುಷ್ಕರ್? 668, 20,668 ಸ್ಕ್ವೇರ್ ಕಿಲೋಮೀಟರ್ ನಮ್ಮ ಕರ್ನಾಟಕದಲ್ಲಿ ಬರುತ್ತೆ. ಕರ್ನಾಟಕದಲ್ಲಿ 1576 ವಿಲೇಜಸ್ ಅಂತಿದೆ. ಮೊನ್ನೆ ಕೇಂದ್ರ ಸರ್ಕಾರದವರು ನೋಟಿಫೈ ಮಾಡಿದ್ದು ನಾನು ನೋಡಿ ಪ್ರಕಾರ 1495. ಏನು ವ್ಯತ್ಯಾಸ ಇದೆ, ಯಾಕಾಗಿದೆ ನೋಡ್ಲಿಕ್ಕೆ ಬರುತ್ತೆ. ಇದರಲ್ಲಿ ಏನಾಗಿದೆ, ಕಸ್ತೂರಿ ರಂಗನ್ ರಿಪೋರ್ಟಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ ಅದು ಇನ್ನೂ ಚರ್ಚೆ ಆಗಬೇಕಾಗ್ತದೆ. ಸುಮಾರು ಪ್ರದೇಶ ನೋಡಿ, ಈಗ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳಿದೆ, ನ್ಯಾಷನಲ್ ಪಾರ್ಕ್ಗಳಿದೆ, ಇವೆಲ್ಲವೂ ನಿಮ್ಮ ಈ ಕಸ್ತೂರಿ ರಂಗನ್ ವರದಿಯಲ್ಲಿ ಏನು 20,000 ಸ್ಕ್ವೇರ್ ಕಿಲೋಮೀಟರಲ್ಲೇ ಬರುತ್ತೆ. ಇದರಲ್ಲಿ 75% ಈಗಾಗಲೇ ಇದು ಎಲ್ಲ ರೀತಿಯ ಪ್ರೊಟೆಕ್ಷನ್ ಇದೆ ಇದಕ್ಕೆ, ಅಲ್ಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಎಕೋ ಸೆನ್ಸಿಟಿವ್ ಝೋನ್ ಅಂತ ಏನು ಹೇಳ್ತೀವಿ ಅದಕ್ಕಿಂತ ಜಾಸ್ತಿ ಪ್ರೊಟೆಕ್ಷನ್ ಈ ಜಮೀನಿಗಿದೆ. ಆದರೂ ಇವತ್ತು ಎಲ್ಲರ ಒತ್ತಡದ ಮೇರೆಗೆ, ಆ ಜನರ ಒಂದು ಆತಂಕದ ಮಧ್ಯದಲ್ಲಿ ಒಂದು ವೇಳೆ ಕಸ್ತೂರಿ ರಂಗನ್ ವರದಿ ನಾವು ಅಂಗೀಕಾರ ಮಾಡಿದೀವಿ ಅಂತ ಹೇಳಿದ್ರೆ ನಾಳೆ ಅಲ್ಲಿ ಮನೆ ಕಟ್ಟೋದು ಕಷ್ಟ ಆಗ್ತದೆ, ಮರಳು ಸಿಗೋದಿಲ್ಲ, ಕಲ್ಲು ಸಿಗೋದಿಲ್ಲ, ಅಲ್ಲಿ ಬಾವಿನೂ ಹಾಕೋದಿಲ್ಲ ಅನ್ನುವಂಥದ್ದು ಒಂದು ಅವರ ಇವತ್ತು ಆತಂಕ ಇದೆ. ಮತ್ತು ಕೇಂದ್ರ ಸರ್ಕಾರ ಏನು ಸಂಜಯ್ ಕುಮಾರ್ ಕಮಿಟಿ ಮಾಡಿತ್ತು, ಅವರು ಯಾವ ಹಳ್ಳಿಗೂ ಭೇಟಿ ನೀಡಲಿಲ್ಲ. ಇವತ್ತು ಜನರದ್ದು ಏನಿದೆ ಅನಿಸಿಕೆ ಅಂತ ಹೇಳಿದ್ರೆ, ಈ ವರದಿ ಬಂದು ಈಗ 10 ವರ್ಷ ಕಳೆದೋಗಿದೆ. 10 ವರ್ಷದಲ್ಲಿ ಏನೇನು ಇವತ್ತು ಬದಲಾವಣೆಗಳಾಗಿದೆ, ಈ ವರದಿಯ ಏನು ಸತ್ಯಾಸತ್ಯತೆ ಇರ್ಬೋದು, ಇದರ ಒಂದು ಯಾವ ರೀತಿಯಲ್ಲಿ ಈ ವರದಿಗೆ ಏನು ಅವರ ಅನಿಸಿಕೆಗಳಿದ್ದಾವೆ, ಸ್ಟೇಕ್ ಹೋಲ್ಡರ್ಸ್ ಏನಿದ್ದಾರೆ ಅವ್ರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ರಚನೆ ಮಾಡಿದಂಥ ಸಮಿತಿಯವರು ಹೋಗಿ ಪ್ರತಿ ಹಳ್ಳಿಗೆ ಭೇಟಿ ಕೊಡಬೇಕು. ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಬೇಕು ಅನ್ನುವಂಥದ್ದು ಕಾರಣಕ್ಕಾಗಿಯೇ ಆ ವರದಿ ತಿರಸ್ಕಾರ ಮಾಡಿದ್ದಿತ್ತು. ಸಚಿವ ಸಂಪುಟದಲ್ಲೂ ತಿರಸ್ಕಾರ ಮಾಡಿದ್ದಿದೆ. ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಎಲ್ಲ ಪಕ್ಷದ ಮುಖಂಡರುಗಳು ಸೇರಿನೂ ಇದು ತೆಗೆದು ಏನು ನಮ್ಮ ಮನೆಗಳಿದ್ದಾವೆ, ಗ್ರಾಮಗಳಿದ್ದಾವೆ, ಶಾಲೆಗಳಿದ್ದಾವೆ, ಅವಕ್ಕೆಲ್ಲ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ರೆ ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಸಿಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಸಚಿವ ಸಂಪುಟದಲ್ಲಿ, ಇತರ ಎಲ್ಲ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ಒಂದು ತೀರ್ಮಾನ ಸರ್ಕಾರ ತೆಗೆದು.